ಹಲೋ ಗೆಳೆಯರೆ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಸುನಿತಾ ವಿಲಿಯಮ್ಸ್ ಸುನಿತಾ ವಿಲಿಯಮ್ಸ್ ಕುರಿತು ಐದು ಸಾಲುಗಳು ನೋಡ್ತೋಣ. ಹಾಗೆ ಒಂದು ಐದು ಸಾಲುಗಳು ಪುಟ್ಟ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ಸುನಿತಾ ವಿಲಿಯಮ್ಸ್ರು ಸುನಿತಾ ವಿಲಿಯಮ್ಸ್ರು ಭಾರತೀಯ ವಿಲಿಯಮ್ಸ್ರು ಭಾರತೀಯ ಅಮೆರಿಕನ್ ಅಮೆರಿಕನ್ ಬಾಹ್ಯಾಕಾಶಗಾಮಿ ಬಾಹ್ಯಾಕಾಶಗಾಮಿ ಮತ್ತು ನಾಸಾದ ಸದಸ್ಯೆ ನಾಸಾದ ಸದಸ್ಯೆ ಮತ್ತು ನಾಸಾದ ಸದಸ್ಯೆ. ಓಕೆ, ರೈಟ್. ಮತ್ತೆ ನೋಡಿ, ಸುನಿತಾ ವಿಲಿಯಮ್ಸ್ರು ಭಾರತೀಯ ಅಮೆರಿಕನ್ ಬಾಹ್ಯಾಕಾಶಗಾಮಿ ಮತ್ತು ನಾಸಾದ ಸದಸ್ಯೆ. ಓಕೆ, ಅದ ಅಂದ್ರೆ ಎರಡನೇ ಪಾಯಿಂಟ್ ನೋಡಿ, ಅವರ ತಂದೆ ಭಾರತೀಯ ಮೂಲದ ಭಾರತೀಯ ಮೂಲದ ದೀಪಕ್ ಪಂಡ್ಯ ದೀಪಕ್ ದೀಪಕ್ ಪಂಡ್ಯ ತಾಯಿ ಸ್ಲೋವೇನಿಯನ್ ಮೂಲದ ಸ್ಲೋವೇನಿಯನ್ ಸ್ಲೋವೇನಿಯನ್ ಮೂಲದ ಬೋನಿ ಮೂಲದ ಬೋನಿ. ಓಕೆ, ಮತ್ತೊಮ್ಮೆ ನೋಡಿ, ಅವರ ತಂದೆ ಭಾರತೀಯ ಮೂಲದ ದೀಪಕ್ ಪಂಡ್ಯ, ತಾಯಿ ಸ್ಲೋವೇನಿಯನ್ ಮೂಲದ ಬೋನಿ. ಮೂರನೇ ಪಾಯಿಂಟ್, ಎರಡು ಬಾಹ್ಯಾಕಾಶ ಮಿಷನ್ಗಳಲ್ಲಿ ಎರಡು ಬಾಹ್ಯಾಕಾಶ ಮಿಷನ್ಗಳಲ್ಲಿ ಮುನ್ನೂರ ಇಪ್ಪತ್ತೆರಡು ದಿನಗಳಿಗೂ ದಿನಗಳಿಗೂ ಹೆಚ್ಚು ಕಾಲ ಹೆಚ್ಚು ಕಾಲ ಕಳೆದಿದ್ದಾರೆ. ಮತ್ತು ನೋಡಿ, ಎರಡು ಬಾಹ್ಯಾಕಾಶ ಮಿಷನ್ಗಳಲ್ಲಿ ಮುನ್ನೂರ ಇಪ್ಪತ್ತೆರಡು ದಿನಗಳಿಗೂ ಹೆಚ್ಚು ಕಾಲ ಕಳೆದಿದ್ದಾರೆ. ನಾಲ್ಕನೇ ಪಾಯಿಂಟ್, ಏಳು ಬಾಹ್ಯಾಕಾಶ ನಡಿಗೆಗಳಲ್ಲಿ ಏಳು ಬಾಹ್ಯಾಕಾಶ ನಡಿಗೆಗಳಲ್ಲಿ ನಡಿಗೆಗಳಲ್ಲಿ ಐವತ್ತು ಗಂಟೆಗಳಿಗೂ ಐವತ್ತು ಗಂಟೆಗಳಿಗೂ ಹೆಚ್ಚು ಕೆಲಸ ಮಾಡಿದ್ದಾರೆ. ಮತ್ತು ನೋಡಿ, ಏಳು ಬಾಹ್ಯಾಕಾಶ ನಡಿಗೆಗಳಲ್ಲಿ ಐವತ್ತು ಗಂಟೆಗಳಿಗೂ ಹೆಚ್ಚು ಕೆಲಸ ಮಾಡಿದ್ದಾರೆ. ಐದನೇ ಪಾಯಿಂಟ್, ಪದ್ಮಭೂಷಣ ಪಡೆದ ಅವರು ಪದ್ಮಭೂಷಣ ಪಡೆದ ಅವರು ಯುವ ವಿಜ್ಞಾನಿಗಳಿಗೆ ಯುವ ವಿಜ್ಞಾನಿಗಳಿಗೆ ಯುವ ವಿಜ್ಞಾನಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಸ್ಫೂರ್ತಿಯಾಗಿದ್ದಾರೆ. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching, bye.